ನಗರದ ಜಿಲ್ಲಾ ಕಾರಾಗೃಹ ಮುಂಭಾಗ ಬಿಎಂ ರಸ್ತೆಯ ಜೈಲು ಸಮೀಪದಲ್ಲಿ ಅಪಘಾತಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ನಿವಾಸಿಗಳು ಸುರಕ್ಷತೆಯ ನಿಟ್ಟಿನಲ್ಲಿ ರಸ್ತೆ ಎರಡೂ ಬದಿಗಳಲ್ಲಿ ತುರ್ತು ಸ್ಪೀಡ್ ಬ್ರೇಕರ್ ಹಂಪ್ಸ್ಗಳನ್ನು ಅಳವಡಿಸಬೇಕು ಅಂತ ಗುರುವಾರದಂದು ಸಂಬಂಧಪಟ್ಟ ಇಲಾಖೆಗೆ ಇಲ್ಲಿನ ನಿವಾಸಿಗಳು, ಅಂಗಡಿ ಮಾಲೀಕರು ಮೌನ ಪ್ರತಿಭಟನೆಯನ್ನ ಮಾಡಿ ಮನವಿಯನ್ನ ಮಾಡಿದ್ದಾರೆ. ಇದೇ ವೇಳೆ ಇಲ್ಲಿನ ನಿವಾಸಿ ದಸ್ತಗೀರ್ ಮಾಧ್ಯಮದೊಂದಿಗೆ ಮಾತನಾಡಿ, ವಾಹನ ಸವಾರರು ಅತಿ ವೇಗದಲ್ಲಿ ಚಲಿಸುವುದೇ ಈ ದುರ್ಘಟನೆಗಳಿಗೆ ಪ್ರಮುಖ ಕಾರಣ ಅಂತ ಹೇಳಿದರು. ಶಾಲಾ ಮಕ್ಕಳು, ಮಹಿಳೆಯರು ಹಾಗೂ ವೃದ್ಧರು ಪ್ರತಿದಿನ ರಸ್ತೆ ದಾಟುವಾಗ ಅಪಾಯ ಎದುರಿಸುತ್ತಿದ್ದು, ಹಲವು ಮಂದಿ ಗಾಯಗೊಂಡಿರುವುದನ್ನು ಅವರು ಉಲ್ಲೇಖಿಸಿದರು. ಆದ್ದರಿಂದ ತಕ್ಷಣವೇ ಸ್ಪೀಡ್ ಬ್ರೇಕರ್ಗಳನ್ನು ಅಳವಡಿಸುವ ಮೂಲಕ ಸಾರ್ವಜನಿಕರ ಜೀವ ರಕ್ಷಣೆ ಮಾಡಬೇಕು ಅಂತ ಮನವಿ ಮಾಡಿದರು.
ಇದು ನಮ್ಮ ಮನವಿ ಏನಂತ ಹೇಳಿದ್ರೆ, ಪಿ ಡಬ್ಲ್ಯೂ ಡಿ ಆಫೀಸು ಮತ್ತೆ ಜಿಲ್ಲಾಧಿಕಾರಿಗಳಲ್ಲಿ ಏನು ಡಿವೈಡರ್ ಕಾಣ್ತಾ ಇದೆಯೋ, ಇಲ್ಲಿ ಪಾಸ್ ಆಗೋದಕ್ಕೆ ಜಾಗ ಬಿಟ್ಟಿದ್ದಾರೋ, ಇಲ್ಲಿ ಎರಡು ಬದಿಯಿಂದ ಜೈಲು ಮುಂಭಾಗದ ರಸ್ತೆ ಮತ್ತು ವೆಂಕಟೇಶ್ವರ ಪೆಟ್ರೋಲ್ ಬಂಕ್ ಮುಂಭಾಗದಿಂದ ವಾಹನಗಳು ಅತಿ ವೇಗವಾಗಿ ಬರೋದ್ರಿಂದ ಇಲ್ಲಿ ಏನು ರೋಡ್ ಕ್ರಾಸ್ ಮಾಡಕ್ಕೆ ವೆಹಿಕಲ್ ಇರ್ಬೋದು, ಶಾಲಾ ಮಕ್ಕಳಿರ್ಬೋದು, ವೃದ್ಧ ವೃದ್ಧರಿರ್ಬೋದು, ಅವರಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಆ, ತುಂಬಾ ಅಪಘಾತಗಳು ನಡೆದಿವೆ. ಅದಕ್ಕೆ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಏನು ಮನವಿ ಅಂತ ಹೇಳಿದ್ರೆ, ಇಲ್ಲಿ ಸ್ಪೀಡ್ ಬ್ರೇಕರ್ಗಳು ಹಾಕ್ಬಿಟ್ಟು ಈ ಅಪಘಾತಗಳನ್ನು ತಪ್ಪಿಸ್ಬೇಕು ಅಂತ ಹೇಳಿ ನಾವಿಲ್ಲಿ ಎಲ್ಲ ಇರುವಂತ ಸಾರ್ವಜನಿಕರು ಮನವಿ ಮಾಡ್ಕೊಳ್ತಿದೀವಿ. ಈ ಹಿಂದೆ ಏನು ಮನವಿ ಕೊಟ್ಟಿಲ್ಲ ನಾವು, ಹಾಗೆ ಮೌಖಿಕವಾಗಿ ಹೇಳಿದ್ವಿ. ಆದ್ರೆ ಈಗ ನಾವು ಅರ್ಜಿ ಕೊಟ್ಟು ಈಗ ಅರ್ಜಿ ಕೊಡ್ತೀವಿ ಪಿ ಡಬ್ಲ್ಯೂ ಡಿ ಅವರಿಗೆ, ಅರ್ಜಿ ಕೊಟ್ಟು ಮನವಿ ಮಾಡ್ಕೊಳ್ತೀವಿ. ಸ್ಪೀಡ್ ಬ್ರೇಕರ್ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ತುಂಬಾ ಇನ್ನು ಮುಂದೆ ತುಂಬಾ ಅನಾಹುತಗಳಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಹಾಸನಾಂಬ ಬೇರೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಸಾರ್ವಜನಿಕರು ತುಂಬಾ ಓಡಾಡ್ತಾರೆ, ತೊಂದರೆ ಆಗುತ್ತೆ. ದಯವಿಟ್ಟು ನಾವೇನ್ ಮನವಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಸಂಬಂಧಪಟ್ಟ ಇಲಾಖೆಯಿಂದ ನಮಗೆ ಏನು ಬೇಡ, ಸ್ಪೀಡ್ ಬ್ರೇಕರ್ ಎರಡು ಬದಿಯಲ್ಲೂ ಹಾಕ್ಕೊಟ್ರೆ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡ್ಕೊಟ್ಟಂಗಾಗುತ್ತೆ. ಮತ್ತೆ ಮುಂದೆ ಆದಂತ ಅಪ ಅಪಘಾತಗಳ ತಪ್ಪಿಸೋದಕ್ಕೆ ಒಂದು ದಾರಿ, ಒಂದು ಅನುಕೂಲ ಮಾಡ್ಕೊಟ್ಟಂಗಾಗುತ್ತೆ. ಹಾಗಾಗಿ ನಾವು ಬಹಳ ಕಳಕಳಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದೀವಿ. ದಯವಿಟ್ಟು ಇಲ್ಲೊಂದು ಸ್ಪೀಡ್ ಬ್ರೇಕರ್ಗಳನ್ನ ಎರಡೂ ಬದಿಯಲ್ಲೂ ನಿರ್ಮಿಸಿ ಆಗುವಂತಹ ಅಪಘಾತಗಳನ್ನು ತಪ್ಪಿಸುವ ತಪ್ಪಿಸಬೇಕೆಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಸ್ತಗೀರು, ಅಮೀರ್ ಜಾನು ಮತ್ತೆ ಸಂಬಂಧ ಬಹಳ ಜನ ಇದ್ದಾರೆ ಇಲ್ಲಿ ಸ್ಥಳೀಯ ನಿವಾಸಿಗಳು. ದಸ್ತಗೀರ್ ಶ್ರೀನಗರ, ಅಮೀರ್ ಜಾನ್ ಕೊಹಿನೂರ್ ಅವರು ಹಾಗೂ ತುಂಬಾ ಜನ ಇದ್ದಾರೆ ಲೋಕಲ್ ಅಲ್ಲಿ. ಬ- ಎಲ್ಲರೂ ನಾವು ಸೇರ್ಕೊಂಡು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಮೌನ ಪ್ರತಿಭಟನೆಯಲ್ಲಿ ಅಮೀರ್ ಜಾನ್, ಮೋಸಿನ್, ಫೈರೋಜ್, ಅಜ್ಮಲ್, ಫಾರೂಕ್, ಇಮ್ರಾನ್, ಯಾಸಿನ್, ನಯಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.